ಇತ್ತು, ಅದು ಹೇಳಕ್ ಆಗಲ್ಲ. ಬಟ್ ಅದು ನನ್ನ ಪರ್ಸನಲ್ ಪ್ರಾಬ್ಲಮ್ ಅಲ್ಲ, ನನಗೆ ನನ್ನ ಲೈಫಿಗೆ ಸಂಬಂಧಪಟ್ಟಿದ್ದ ಪ್ರಾಬ್ಲಮ್. ಇವ್ರು ನಮ್ಮ ಬ್ರದರ್ ಆಗಿರೋದ್ರಿಂದ ಒಂದ್ಸಲಿ ಹೋಗ್ ಬರೋಣ ಬಾ ಅಂದ್ರೆ ನಾನು ಅವತ್ತು ಹಿಂದಿನ ದಿನನೂ ಹೇಳ್ದೆ, ಇಲ್ಲಿ ಹೋಗ್ಲೇಬೇಕಾ, ಎಲ್ಲ ಕಡೆ ಹೋಗಿದ್ದೀನಿ ಅಂತದ್ ಏನಾಗಿದೆ, ಇಲ್ಲಿ ಬಂದ್ರೆ ಏನಾಗ, ಸುಮ್ಮನೆ ಯಾರು ಪೆಟ್ರೋಲ್ ಎಲ್ಲ ವೇಸ್ಟ್ ಮಾಡ್ಕೊಂಡು ಹೋಗ್ತಾರೆ ಈ ತರ ಹೇಳಿದ್ದೆ. ಬರೀ ನಾನು ಅವತ್ತು ನೈಟ್ ಅನುಮಾನ ಪಟ್ಟಿದ್ದೆ ಅಷ್ಟೇ. ಹೋಗ್ಬೇಕು ಅಂತ ನಾವಿಬ್ರು ಫಿಕ್ಸ್ ಆದ್ವಿ. ಅವತ್ತು ರಾತ್ರಿನೇ ನನಗೊಂದು ಗುಡ್ ನ್ಯೂಸ್ ಬರುತ್ತೆ ನನಗಿರೋ ಪ್ರಾಬ್ಲಮ್ ಬಗ್ಗೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ನಾವು ಬರ್ತೀವಿ. ಇಲ್ಲಿ ಬಂದು ನಾನು ಸಂಜೆ ಹೋಗೋದ್ರೊಳಗಡೆ ನನಗೆ ಆಗ್ಬೇಕಾಗಿದ್ದ ಕೆಲಸ ಆಗಿತ್ತು. ಅವತ್ತೇ ನಾನು ಹರಕೆ ಮಾಡ್ಕೊಂಡೆ, 7 ವಾರನೂ ಬರಬೇಕು, 7 ಕಾಯಿನೂ ಕಟ್ಟಬೇಕು ಅಂತ ಹರಕೆ ಮಾಡ್ಕೊಂಡೆ. ಒಳ್ಳೆಯವರಿಗೆ ಒಳ್ಳೇದೇ ಆಗೋದು, ಕೆಟ್ಟರಿಗೆ ಕೆಟ್ಟದಾಗುತ್ತೆ. ಬರೋರು ದಯವಿಟ್ಟು ಒಳ್ಳೆ ಮನಸ್ಸಿಂದ ಬನ್ನಿ, ದೇವ್ರು ನೋಡ್ಬೇಕು ಅಂತ ಬನ್ನಿ. ಮೊಬೈಲಲ್ಲಿ ಫೋಟೋ ತಗೊಳಕ್ಕೆ, ಸೆಲ್ಫಿ ತಗೊಳಕ್ಕೆ ಇಲ್ಲಿ ಬಂದು ಶೋಕಿಗೆ ಬರೋರು ಬರಬೇಡಿ. ನಾನು ಈಗ ಒಬ್ರು ನೋಡಿದೆ, ಅಲ್ಲಿ ಪೂಜೆ ಮಾಡೋ ಭಟ್ರಿಗೆ ಯಾರೋ ಒಬ್ಬ ಬೈತಾ ಇದ್ದ. ಒಂದು ದಿನ ಇಲ್ಲಿ ನಿಂತು ವ್ಯವಸ್ಥೆ ಮಾಡಿದ್ರೆ, ಒಂದು ದಿನ ಇಲ್ಲೆಲ್ಲ ನೋಡ್ಕೊಂಡ್ರೆ ಮ್ಯಾನೇಜ್ಮೆಂಟ್ ಮಾಡಿರೋ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಭಕ್ತಿಯಿಂದ ಬರೋದಕ್ಕಿಂತ ಶೋಕಿಗೆ ಬರೋರು, ಮೊಬೈಲಲ್ಲಿ ಫೋಟೋ ತಗೊಳಕ್ ಬರೋರು, ಸೆಲ್ಫಿ ತಗೊಳಕ್ ಬರೋರೇ ಜಾಸ್ತಿ ಇದ್ದಾರೆ. ಅದರಿಂದ ಹೇಳ್ತೀನಿ, ಕಷ್ಟ ಇದ್ರೆ ನಿಮಗೆ ಒಳ್ಳೇದಾಗ್ಬೇಕು ಅಂತ ಇದ್ರೆ ಒಳ್ಳೆ ಮನ್ಸಿಂದ ಬಂದ್ರೆ, ಒಳ್ಳೇದನ್ನ ಇಟ್ಕೊಂಡ್ ಬಂದ್ರೆ ಒಳ್ಳೇದೇ ಆಗುತ್ತೆ. ಪಕ್ಕದಲ್ಲಿ ನನಗೆ ಕೆಟ್ಟದ್ನ ಬಯಸು, ಕೆಟ್ಟದ್ನ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಕೆಟ್ಟದ್ ಮಾಡ್ಬೇಕು ಅಂತ ಬಂದು ದೇವ್ರ ಮುಂದೆ ಕಾಯಿ ಕಟ್ಬಿಟ್ಟು ನೀವು ಉಪ್ಪು ಹಾಕ್ಬಿಟ್ಟು ಕಾಣಿಕೆ ಹಾಕ್ಬಿಟ್ಟು ಹೋದ್ರೆ ಏನೂ ಆಗಲ್ಲ. ಕೆಟ್ಟವ್ರಿಗೆ ಕೆಟ್ಟದೇನೆ ಆಗೋದು. ಒಳ್ಳೆ ಮನ್ಸಿಂದ ಬನ್ನಿ, ಒಳ್ಳೇದಾಗ. ನನಗಂತಲೂ ಒಳ್ಳೆ ಅನುಭವ ಆಗಿದೆ. ನಾನು ಇನ್ನೂ 6 ಟೈಮ್ ಅಲ್ಲ 5 ಟೈಮ್ಸ್ ಬರಬೇಕು, ನಾನು ಬರ್ತೀನಿ.
ಎರಡನೇ ಸಲಿಗೆ ಏನು ಬದಲಾವಣೆ ಕಾಣಿಸ್ತೈತೆ?
ನನಗೆ ಫಸ್ಟ್ನೇ ಟೈಮೇ ಕಾಣಿಸ್ತು. ನಾನು ಬಂದು ಕಾಯಿ ಕಟ್ಟು ಸಂಜೆ ಹೋಗೋದ್ರೊಳಗಡೆ ನನಗೆ ನನ್ನ ಲೈಫಲ್ಲಿ ಆಗದೇ ಇಲ್ಲ ಅನ್ನೋ ಒಂದು ಕೆಲಸ ನನಗಾಯ್ತು. ಅದಕ್ಕಿಂತ ಇನ್ನೇನ್ ಬೇಕು? 100% ನಂಬಿದ್ದೀನಿ, ನಂಬ್ತೀನಿ, ಮುಂದೆನೂ ಬರ್ತೀನಿ. ನಮಗೆ ಗೊತ್ತಿರೋರೊಬ್ರು ಕೀರ್ತಿ ಅಂತ ಇಲ್ಲಿ ಇದ್ದಾರೆ, ಪೂಜೆ ಮಾಡ್ತಾರೆ ಕೀರ್ತಿ ಅಣ್ಣ ಅಂತ. ಅವರು ಸಕಲೇಶ್ಪುರದಾರೆ, ಅವರು ಹೇಳಿದ್ದಾರೆ ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ನಂಬಿಕೆನ ದೇವರು ಅಷ್ಟೇ, ನಂಬಿಕೆ ಇಡ್ಬೇಕು. ಬರೋಕ್ಕಿಂತ ಮುಂಚೆ ಯೋಚನೆ ಮಾಡಬಾರ್ದು, ಆಗುತ್ತಾ ಆಗಲ್ವಾ, ನಾನು ಹೋಗ್ಬೋದಾ, ಅದೇನಾಗ್ಬಿಡುತ್ತೆ ವ್ಯಾಪಾರ ಆಗ್ಬಿಡುತ್ತೆ. ನನಗಿಲ್ಲಿ ಆಗುತ್ತೆ ಅನ್ನಂಗಿದ್ರೆ ಬರ್ತೀನಿ. ಒಂದ್ಸಲಿ ಬಂದ್ಬಿಡ್ತಾರೆ, ಕಾಯಿ ಕಟ್ತಾರೆ, ದಕ್ಷಿಣ ಹಾಕ್ತಾರೆ, ಆ ಕೆಲಸ ಆಗಲ್ಲ, ಇದೇನೋ ಅನ್ಕೊಳ್ತಾರೆ. ಅದು ದೇವರ ಮತ್ತೆ ನಮ್ಮ ಮಧ್ಯೆ ಇರೋ ವ್ಯಾಪಾರ ಆಗ್ಬಿಡುತ್ತೆ. ದೇವರ ನಮ್ಮ ಮಧ್ಯೆ ಯಾವತ್ತೂ ವ್ಯಾಪಾರ ಇರ್ಬೋದು. ಕಾಯಿ ಕಟ್ತೀವಿ, ಕಾಣಿಕೆ ಹಾಕ್ತೀವಿ, ಅದು ವ್ಯಾಪಾರ ಆಗ್ಬಿಡುತ್ತೆ. ಯಾವತ್ತೂ ಭಕ್ತಿ ಇರ್ಬೇಕು. ನಾವು ಮಾಡಿದ ಯಾವತ್ತೂ ನಮ್ಮ ತಲೆ ಕಾದೇ ಕಾಯುತ್ತೆ. ನಾವು ಒಳ್ಳೇದಾಗಿದ್ರೆ ತಾನೇ ನಮಗೆ ಒಳ್ಳೇದಾಗೋದು. ನಾವು ನಾಲ್ಕಾರು ಜನ ಮನೆ ಹಾಳು ಮಾಡ್ಬಿಟ್ಟು ತಲೆ ಹೊಡೆದ್ಬಿಟ್ಟು ಬಂದು ಇಲ್ಲಿ ಕಾಣಿಕೆ ಹಾಕಿ ಕಾಯಿ ಕಟ್ಟಿದ ತಕ್ಷಣ ನನಗೆ ಒಳ್ಳೇದಾಗ್ಬೇಕು ಅಂದ್ರೆ ಆಗಲ್ಲ. ಅದಕ್ಕೆ ಯಾವತ್ತೂ ನಂಬಿಕೆ ಇಡಿ, ನಂಬಿಕೆಯಿಂದ ಬನ್ನಿ, ಒಳ್ಳೆಯವರಿಗೆ ಒಳ್ಳೇದೇ ಆಗುತ್ತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you.